ಬಾವಿಯಲ್ಲಿ ಬಿದ್ದ ಹಸುವನ್ನ ರಕ್ಷಿಸಲಾಗಿದೆ. ಮುದ್ದೇಬಿಹಾಳ ತಾಲೂಕಿನ ಚುಂಡಿ ಗ್ರಾಮದ 50 ಅಡಿ ಆಳದ ಬಾವಿಯಲ್ಲಿ ಬಿದ್ದಿದ್ದಂತಹ ಆಕಳನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ರಕ್ಷಣೆ ಮಾಡಿದ್ದಾರೆ. 40,000 ರೂಪಾಯಿ ಬೆಲೆ ಬಾಳುವಂತಹ ಹಸುವನ್ನ ಜೀವಂತ ರಕ್ಷಣೆ ಮಾಡೋದು ಬಹುದೊಡ್ಡ ಚಾಲೆಂಜ್ ಆಗಿತ್ತು. ಸತತವಾಗಿ 3 ತಾಸು ಕಾರ್ಯಾಚರಣೆಯನ್ನು ನಡೆಸಿ ಹಸುವನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹೊರತೆಗೆದಿದ್ದಾರೆ. ಇನ್ನು ತಾಲೂಕಿನ ಚುಂಡಿ ಗ್ರಾಮದ ಕಾಶಿಂ ಸಾಬ್ ಅವರ ಹೊಲದಲ್ಲಿ ಬಿದ್ದಿದ್ದಂತಹ ಆಕಳನ್ನ ಜೀವಂತವಾಗಿ ರಕ್ಷಣೆ ಮಾಡಿದ್ದು ನಿಜಕ್ಕೂ ಸಾರ್ವಜನಿಕರ ಪ್ರಶಂಸೆಗೆ ಗುರಿಯಾಗಿದೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಗ್ರಾಮಸ್ಥರು ಧನ್ಯವಾದಗಳನ್ನು ಕೂಡ ಅರ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಖಾಶಿಂ ಸಾಬ್ ಅವರ ಹೊಲದ ಬಾವಿಯಲ್ಲಿ 50 ಅಡಿ ಆಳದಲ್ಲಿ ಆಕಳು ಬಿದ್ದಿದ್ದು, ಸರಿಯಾದ ಸಮಯಕ್ಕೆ ಬಂದು ಆಕಳನ್ನ ಜೀವಂತವಾಗಿ ರಕ್ಷಣೆ ಮಾಡಿದ ಅಗ್ನಿಶಾಮಕ ಠಾಣಾ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ವರದಿ ಮುತ್ತು ಟಕ್ಕಳಕಿ.